ಪರಿಶಿಷ್ಟ ಜಾತಿಯವರಿಗೆ ಮನೆ ಹಕ್ಕುಪತ್ರ ಈಸ್ವತ್ತು ಉತಾರ್ ನೀಡುವಂತೆ ಆಗ್ರಹಿಸಿ ಪ್ರತಿಭಟನೆ. ಕಾಗವಾಡ ಪಟ್ಟಣದ ಬಸವನಗರದ ಪರಿಶಿಷ್ಟ ಜಾತಿ ಮತ್ತು ವಿವಿಧ ಸಮುದಾಯದ ಸುಮಾರು 1200 ಕುಟುಂಬಗಳಿಗೆ ಮನೆಗಳ ಹಕ್ಕುಪತ್ರ ವಿತರಿಸಬೇಕು, ಮನೆ ನಿರ್ಮಾಣ ಮಾಡಿಕೊಂಡವರಿಗೆ ಈಸ್ವತ್ತು ಡಿಜಿಟಲ್ ಉತಾರ್ ನೀಡಬೇಕೆಂದು ಆಗ್ರಹಿಸಿ ಮಂಗಳವಾರ ದಿನಾಂಕ 5ರಂದು ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳು ತಹಸೀಲ್ದಾರರಿಗೆ ಮನವಿ ಪತ್ರ ಸಲ್ಲಿಸಿ ಆಗ್ರಹಿಸಿದ್ದಾರೆ. ಬಸವನಗರದ ಸರ್ವೆ ನಂಬರ್ 23 ಅನೆಧರಲ್ಲಿ ಸುಮಾರು 50 ವರ್ಷಗಳಿಂದ ಪರಿಶಿಷ್ಟ ಜಾತಿಯ ಜನರು ಅಲ್ಲಿ ವಾಸವಾಗಿದ್ದು, ಸರ್ಕಾರವು ಇವರಿಗೆ ಈಗಾಗಲೇ ಹಕ್ಕುಪತ್ರಗಳನ್ನು ಸಹ ಕಾನೂನು ಪ್ರಕಾರ ವಿತರಣೆ ಮಾಡಿದೆ. ಅಂತವರಿಗೆ ಈ ಸ್ವತ್ತು ಡಿಜಿಟಲ್ ಉತಾರ್ ಮಾಡಿಕೊಡಬೇಕು. ಇನ್ನುಳಿದ 1200 ಕುಟುಂಬಗಳಿಗೆ ಮನೆಯ ಹಕ್ಕುಪತ್ರಗಳನ್ನು ವಿತರಿಸಬೇಕು. ಇಲ್ಲಿಯ ನಿವಾಸಿಗಳಿಗೆ ಶುದ್ಧ ಕುಡಿಯುವ ನೀರು, ವಿದ್ಯುತ್ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ನೀಡಬೇಕು ಮತ್ತು ಸರ್ವೆ ನಂಬರ್ 23 ಅನೆಧರಲ್ಲಿ 1 ಎಕರೆ 5 ಗುಂಟೆ ಸರ್ಕಾರಿ ಗಾಯರಾನ ಜಾಗೆಯಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಈ ಸ್ವತ್ತು ಮತ್ತು ಪ್ರತ್ಯೇಕ ಸ್ಮಶಾನ ಭೂಮಿ ನೀಡಬೇಕೆಂದು ಆಗ್ರಹಿಸಿ ಪ್ರತಿಭಟನೆ ನಡೆಸಿ ಸರ್ಕಾರದ ಗಮನ ಸೆಳೆದರು. ಈ ವೇಳೆ ದಲಿತ ಮುಖಂಡ ಸಂಜಯ್ ತಳವಳ್ಕರ್ ಮಾತನಾಡಿ, ಸರ್ವೆ ನಂಬರ್ 23 ಅರಲ್ಲಿ ಕಳೆದ 50 ವರ್ಷಗಳಿಂದ ಪರಿಶಿಷ್ಟ ಜಾತಿಯವರನ್ನು ಹೊರತುಪಡಿಸಿ ಬೇರಾವ ಜಾತಿಯವರು ಅಂತ್ಯ ಸಂಸ್ಕಾರ ನೆರವೇರಿಸುವುದಿಲ್ಲ. ಆ ಜಾಗವನ್ನು ದಲಿತ ಸ್ಮಶಾನ ಭೂಮಿ ಎಂದ ಪರಿಗಣಿಸಿ ಈ ಸ್ವತ್ತು ಡಿಜಿಟಲ್ ಉತಾರ್ ಪೂರೈಸಬೇಕು ಮತ್ತು ಅಲ್ಲಿಯ ನಿವಾಸಿಗಳಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕೆಂದು ಆಗ್ರಹಿಸಿದರು.
ದಿನ ದಲಿತ ಸಂಘರ್ಷ ಸಮಿತಿ ಕಾಗವಾಡ ಮತ್ತು ಅಥಣಿ ಮತ್ತು ಈ ಊರಿನ ಮುಖಂಡರ ಎಲ್ಲರ ನೇತೃತ್ವದಲ್ಲಿ ಕಾಗವಾಡ ಮತ್ತು ಕಾಗವಾಡ ತಾಲೂಕದಲ್ಲಿರ್ತಕ್ಕಂಥ ದಲಿತರು ಮತ್ತು ಸಾರ್ವಜನಿಕರ ಎಲ್ಲ ಸಮಸ್ಯೆಗಾಗಿ ಇವತ್ತಿನ ದಿನ ಇಲ್ಲಿ ಹೋರಾಟನ ಮಾಡಲಾಯಿತು. ಇಲ್ಲಿ ಬಹಳ ದಿನದಿಂದ ಸುಮಾರು ಜಕ್ನೂರ್ ಸಾಹೇಬ್ರನ್ನ ಹಿಡ್ಕೊಂಡು, ಜಕ್ನೂರ್ ಸಾಹೇಬ್ ಇದ್ದಾಗೂ ಕೂಡ ಕೆಲವೊಂದು ಜನರಿಗೆ ಇಲ್ಲಿ ಹಕ್ಕುಪತ್ರಗಳನ್ನು ಕೊಟ್ಟರು. ಅವಾಗ ಸಿರ್ಗೋಡ್ ಪಾಟೀಲ್ ಇರ್ಬೋದು, ಸತ್ತಪ್ಪ ದೊಂಡಾರಿ ಅವ್ರು ಇರ್ಬೋದು ಮತ್ತು ನಮ್ಮ ಪೊಲೀಸ್ ಪಾಟೀಲ್ ಇರ್ಬೋದು, ಇವರೆಲ್ಲರೂ ಕೂಡ್ಕೊಂಡು ಆವಾಗಿನ ಕಾಲದಲ್ಲಿ ಜಕ್ನೂರ್ ಸಾಹೇಬ್ರನ್ನ ಕರೆಸಿ ಇಲ್ಲಿ ಮೊಟ್ಟ ಮೊದಲಿಗೆ ಬಸವನಗರದಲ್ಲಿ ಎಲ್ಲರಿಗೆ ಜಾಗದ ಅನುಕೂಲ ಮಾಡ್ತಕ್ಕಂಥ ಪ್ರಯತ್ನನ ಮಾಡಿದರು. ತದನಂತರ 94ದಲ್ಲಿ ಮೋಹನ್ ಶಾ ಅವರು MLA ಆದ ನಂತರ ಸುಮಾರು ಜನ ಬಡ ಜನರಿಗೆ ಮತ್ತು ಸಾರ್ವಜನಿಕರಿಗೆ ಬಸವನಗರದಲ್ಲಿ ಹಕ್ಕುಪತ್ರಗಳನ್ನ ಕೊಡ್ತಕ್ಕಂಥ ಪ್ರಯತ್ನನ ಮಾಡಿದರು. ತದನಂತರ 2002ರಲ್ಲಿ, ಅಂದ್ರೆ 99ದಲ್ಲಿ ವೀರ್ ಕುಮಾರ್ ಪಾಟೀಲ್ ಸಾಹೇಬರು ಯಾವಾಗ ಇಲ್ಲಿ ಇಂಧನ ಖಾತೆ ಸಚಿವರಿದ್ದರು, ಅವಾಗಿನ ಟೈಮ್ದಾಗ ಅಲ್ಲಿ ಲೈಟದ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಪ್ರಾಮಾಣಿಕ ಕೆಲಸವನ್ನು ಅವಾಗಿನ ಕಾಲದಲ್ಲಿ ಆಗಿತ್ತು. ಇಲ್ಲಿ ಊರು ಹಿರಿಯರು ಇರ್ತಕ್ಕಂಥ ಜ್ಯೋತಿಗೌಡ ಪಾಟೀಲ್ ಇರಲಿ, ನಾವಿರಲಿ, ಈ ಪಟ್ಟಣ ಪಂಚಾಯಿತಿ ಆಯುಕ್ತರ ಜೊತೆಯಲ್ಲಿ ಗಾವಡೆ ಸಾಹೇಬರು ಮತ್ತು ಮಾನ್ಯ ತಹಶೀಲ್ದಾರ್ ನೇತೃತ್ವದಲ್ಲಿ ಒಂದು ಚರ್ಚೆಯನ್ನು ಆಗಿ ಆದಷ್ಟು ಶೀಘ್ರದಲ್ಲಿ ಬಸವನಗರದಲ್ಲಿ ಇರ್ತಕ್ಕಂಥ ಏನು ಸಮಸ್ಯೆಗಳದಾವ, ಅವ್ರಿಗೆ ಈಗೇನು ಹಕ್ಕುಪತ್ರ ಕೊಟ್ಟಿದಾರ ಅಂತ ಎಲ್ಲ ಜನರಿಗೆ ಯೋಗ್ಯವಾದಂಥ ರೆಗ್ಯುಲರ್ ಡಿಜಿಟಲ್ ಉತ್ತಾರವನ್ನು ಕೊಡ್ತಕ್ಕಂಥ ಪ್ರಯತ್ನ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರು ಮತ್ತು ಮಾನ್ಯ ಚೀಫ್ ಆಫೀಸರ್ ಕಾಗವಾಡ ಇವರು ಕೂಡ ನಮಗೆ ಹೇಳಿದಾರ. ಅದು ಅಲ್ಲದೆ ಈಗ ನಾವು ಸ್ಮಶಾನ ಭೂಮಿಗಳಿರ್ಬೋದು, ಅನೇಕ ಸಮಸ್ಯೆಗಳ ಬಗ್ಗೆ ಒಳಗಡೆ ಎಲ್ಲ ಚರ್ಚೆ ಮಾಡಿದ್ದೀವಿ. ಆ ಚರ್ಚೆ ಏಕದಮ ದಲಿತ ಮುಖಂಡರಿಗೆ ಮತ್ತು ಊರಿರಿಗೆ ಸಕಾರಾತ್ಮಕವಾಗಿದೆ ಮತ್ತು ಮುನ್ಸಿಪಾಲಿಟಿ ಚೀಫ್ ಆಫೀಸರ್ ಕೂಡ ನಾ ಇದನ್ನು ಮಾಡಿಕೊಡ್ತೇನೆ ಅಂತಕ್ಕಂಥ ಒಂದು ಜವಾಬ್ದಾರಿಯನ್ನು ತೊಗೊಂಡಿದ್ದಾರೆ.
ಎಷ್ಟು ಜನರಿಗೆ ಹಕ್ಕುಪತ್ರ ಬರ್ಬೇಕಾಗಿತ್ರಿ?
ಈಗ ಇರ್ತಕ್ಕಂಥ ಲೆಕ್ಕದ ಪ್ರಕಾರ ಒಂದು 4 ಜನರಿಗೆ ಹಕ್ಕುಪತ್ರ ಅದಾವ, 400 ಜನರಿಗೆ ಹಕ್ಕುಪತ್ರನ ಕೊಡಬೇಕಾಗೈತಿ. ಎರಡನೇದಾಗಿ ಈಗ ಸುಮಾರು ಅಲ್ಲಿ 12,000 PPC ನಂಬರ್ಗಳಾಗಿದಾವೆ, 1200 PPC ನಂಬರ್ಗಳಾಗಿದಾವ. ಕೆಲವೊಂದು ಇವು ಹಕ್ಕುಪತ್ರ ಇದ್ದಂಥ ಬಿಟ್ಟು ಕಿಶಿಂದ ಈಗ 1200 ಮನೆಗಳು ಅಲ್ಲಿ ಇರೋದ್ರಿಂದ ಅವರು ಆಯುಕ್ತರ ನಂತರ ಯಾರು ಈಗ ಹಿಂದಕ್ಕಿರ್ತಕ್ಕಂಥ ಪಂಚಾಯಿತಿ ಇದ್ದಾಗ ಕೆಲವೊಂದು ಜನರಿಗೆ ಅಲ್ಲಿ ಮನೆ ಕಟ್ಕೊಳತ್ತೆ ಉತ್ತಾರ ಕೊಟ್ಟಿದಾರ, ಅಂಥವ್ರನ್ನೂ ತಗೋತೀವಿ. ಇನ್ನಿತ್ತೊಂದು ಕೆಲವೊಂದು ಜನ ಹೋಗಿ ಕಿಶಿಂದಲ್ಲಿ ಜಾಗ ತೊಗೊಂಡಿದಾರ, ಅವ್ರನ್ನೂ ಕೂಡ ಎಲ್ಲರನ್ನೂ ಸೇರಿಸಿ ಈ 1200 ಪ್ರಾಪರ್ಟಿನ ಅಧಿಕೃತವಾಗಿ ಮಾಡಿಕೊಡ್ತೇವೆ ಅಂತಕ್ಕಂಥ ಮಾತನ್ನ ಸಾಹೇಬರು ಪ್ರಸ್ತುತ ಹಕ್ಕುಪತ್ರದಂತೂ ನೀವು ಕೊಡತ್ತೀರಿ, ಏನು ಉಳಿದು ಏನು ನಮ್ಮ ಜನ ಐತಿ. ಮತ್ತು ನಮ್ಮ ಬೇಡಿಕೆ ಏನೈತಿ ಸರ್ ಅಂದ್ರೆ, ಇಲ್ಲಿ ನಾವು ಬರೀ ದಲಿತರ ಸಂಬಂಧ ಇಲ್ಲಿ ಬೇಡಿಕೆ ಬೇಡಾಕತ್ತಿಲ್ಲ, ಬಸವನ.
ತಾಲೂಕಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷ ಸಚಿನ್ ಪೂಜಾರಿ, ಜಿಲ್ಲಾ ಡಿಎಸ್ಎಸ್ ಸಂಚಾಲಕ ಸಂಜಯ್ ತಳವಳ್ಕರ್, ಪಟ್ಟಣದ ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್, ಅರುಣ್ ಜೋಶಿ, ದಲಿತ ಮುಖಂಡರಾದ ರವಿ ಕಾಂಬ್ಳೆ, ವಿದ್ಯಾಧರ್ ದೊಂಡಾರೆ, ಜೈಪಾಲ್ ಬಡ್ಗೇರ್, ಶಂಕರ್ ಕಾಂಬ್ಳೆ, ಪ್ರಕಾಶ್ ಕಾಂಬ್ಳೆ, ಸಿದ್ದು ಭಾನುಸೆ, ರಾಜು ಪವಾರ್, ಉಮೇಶ್ ಮನೋಜ್, ಜನಾರ್ದನ್ ದೊಂಡಾರೆ, ಕುಮಾರ್ ಬನಸೋಡೆ, ಮಹಂತೇಶ್ ಬನಸೋಡೆ ಸೇರಿದಂತೆ ನೂರಾರು ದಲಿತ ಮುಖಂಡರು, ಮಹಿಳೆಯರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ತಹಸೀಲ್ದಾರ್ ರವೀಂದ್ರ ಹಾದಿಮನಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಕೆಕೆ ಗಾವಡೆಯವರಿಗೆ ಮನವಿ ಪತ್ರ ಸಲ್ಲಿಸಿದರು. ತಹಸೀಲ್ದಾರ್ ರವೀಂದ್ರ ಹಾದಿಮನಿ ಮನವಿ ಸ್ವೀಕರಿಸಿ ಮಾತನಾಡಿ, ತಮ್ಮ ಬೇಡಿಕೆಗಳು ಸೂಕ್ತವಾಗಿದ್ದು ಶೀಘ್ರವೇ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ನೀಡಿದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.